ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Akshayakalpa ಫೌಂಡೇಶನ್ನಿಂದ ಪ್ರೋಟೀನ್ ಯುಕ್ತ ಹಾಲು ಬಿಡುಗಡೆ. ಡೈರಿ ಉದ್ಯಮದಲ್ಲಿ ವಾರ್ಷಿಕ 550 ಕೋಟಿ ಆದಾಯ ನಿರೀಕ್ಷೆ. ಈ ಹೊಸ ಉತ್ಪನ್ನ protein ಮತ್ತು ಲ್ಯಾಕ್ಟೋಸ್ ಫ್ರೀ ಹಾಲು ಆರೋಗ್ಯಕರ protein ಬಯಸುವವರ ಬೇಡಿಕೆಯನ್ನ ಈಡೇರಿಸಲಿದೆ. ಭಾರತದ ಸಾವಯವ ಡೈರಿ ಉದ್ಯಮದಲ್ಲಿ ತನ್ನದೇ ಆದ ಮೈಲಿಗಲ್ಲು ಸ್ಥಾಪಿಸಿರುವ Akshayakalpa ಹೆಸರಿನ ಪ್ರೋಟೀನ್ ಯುಕ್ತ ಹಾಲನ್ನ ಪರಿಚಯಿಸುವುದಾಗಿ ಘೋಷಿಸಿದೆ. ನವೆಂಬರ್ 3ರಿಂದ ಇದು ಗ್ರಾಹಕರಿಗೆ ಲಭ್ಯವಾಗಲಿದೆ. ಈಗಾಗಲೇ protein ಪನ್ನೀರ್, ಕಡಲೆಕಾಯಿ, ರಾಗಿ ಆಧಾರಿತ ತಿಂಡಿಗಳನ್ನ ಪರಿಚಯಿಸಿರುವ Akshayakalpa ತನ್ನ ಹೈ protein ಪೋರ್ಟ್ಫೋಲಿಯೋವನ್ನ ಮತ್ತಷ್ಟು ವಿಸ್ತರಿಸಿದೆ. ಈ ಹೊಸ ಉತ್ಪನ್ನವು ಭಾರತೀಯ ಗ್ರಾಹಕರಿಗೆ ಶುದ್ಧ, ಕ್ರಿಯಾತ್ಮಕ ಪೌಷ್ಟಿಕಾಂಶವನ್ನ ಲಭ್ಯವಾಗುವಂತೆ ಮಾಡುವ ಕಂಪನಿಯ ನಿರಂತರ ಪ್ರಯತ್ನಗಳ ಭಾಗವಾಗಿದೆ. ಆಹಾರದಲ್ಲಿ protein ಪೋಷಕಾಂಶಗಳ ಕೊರತೆ ಭಾರತದ ಅತಿ ದೊಡ್ಡ ಸವಾಲು. ಭಾರತೀಯ ಮಾರುಕಟ್ಟೆಯ ಸಂಶೋಧನಾ ಬ್ಯೂರೋ ಪ್ರಕಾರ ಸುಮಾರು 73ರಷ್ಟು ಭಾರತೀಯರು ದೈನಂದಿನ ಆಹಾರದಲ್ಲಿ protein ಕಡಿಮೆಯನ್ನ ಅನುಭವಿಸ್ತಾ ಇದ್ದು, ಜನರಿಗೆ ಅದರ ಅರಿವಿನ ಕೊರತೆ ಇದೆ. ಈ ಹೊಸ ಉತ್ಪನ್ನವು ಆಧುನಿಕ ಜೀವನ ಶೈಲಿ ಜೊತೆಗೆ ನೈಸರ್ಗಿಕ ಮೂಲದಿಂದ ಶುದ್ಧ protein ಹಾಲು ನೀಡುವ ಮೂಲಕ ಈ ಅಂತರವನ್ನ ನೀಗಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.